ಸಿದ್ಧಿ ಬುದ್ಧಿಗಳ ನೀಡುವಂತವನೇ, ನಿರ್ವಿಘ್ನ ನಿರ್ಮಲತೆ ಸಾಧಕ ನೀನೇ, ಪ್ರೀತಿಯಿಂದಲಿ ಕಾಯುವ ಮೋದಕ ಪ್ರಿಯನೇ, ಮನೆ ಮನವ ಬೆಳಗುವ ಶಿವಪುತ್ರನೇ. ಜೀವನಕ್ಕೆ ಅರ್ಥವನು ತಂದೆ, ಇಲ್ಲಿ ಸುಖ ದುಃಖವೆಲ್ಲವೂ ಒಂದೇ. ನೀನೆಮ್ಮ ಬಳಿಯಿರಲು ಗುರಿಯೊಂದೇ ಮುಂದೆ, ಸಾರ್ಥಕತೆ ಕರುಣಿಸಿದೆ ತಂದೆ. ಭಾದ್ರಪದ ಶುಕ್ಲದ ಚೌತಿ, ನಿನ್ನ ಭಜಿಸಿದರೆ ಬರುವುದು ಶಕುತಿ. ಶಕ್ತಿ ಭಕ್ತಿಯ ಕೊಡುಗೆ ತರುವುದು ಕೀರ್ತಿ, ಮೌನ ಧ್ಯಾನದ ಮೂರ್ತಿ ಗಣಪತಿ. ಸಿದ್ಧಿ ಬುದ್ಧಿಗಳ ನೀಡುವಂತವನೇ, ನಿರ್ವಿಘ್ನ ನಿರ್ಮಲತೆ ಸಾಧಕ ನೀನೇ.